ತುಮಕೂರು ಜಿಲ್ಲೆ ಪಾವಗಡ ತಾಲೂಕು ಸೇರಿದಂತೆ ಜಿಲ್ಲೆಯ ವಿವಿಧೆಡೆ ಬೈಕ್ ಕಳ್ಳರ ಕೈಚಳಕದಿಂದ ಅನೇಕ ದ್ವಿಚಕ್ರ ವಾಹನಗಳು ಕಳುವಾಗಿ ಪೊಲೀಸರ ನಿದ್ದೆಗೆಡಿಸಿತ್ತು. ಈ ಕುರಿತು ಹಗಲು ರಾತ್ರಿ ಪಾವಗಡ ಪೊಲೀಸ್ನವರು ಕಳ್ಳರನ್ನ ಬಲೆಗೆ ಬೀಳಿಸುವ ತಂತ್ರ ನಡೆಸ್ತಾ ಇದ್ರು. ಯಾಕೆಂದ್ರೆ ಹಗಲಲ್ಲೇ ಬೈಕ್ಗಳನ್ನ ಕದ್ದು ಕಳ್ಳತನ ಮಾಡಿ ಮಾರಾಟ ಮಾಡ್ತಾ ಇದ್ದ ಖದೀಮ ಕಳ್ಳರನ್ನ ಹೇಗಾದ್ರೂ ಮಾಡಿ ಲಾಕ್ ಮಾಡಬೇಕು ಅಂತ ಪಾವಗಡ ಪೊಲೀಸ್ನವರು ಕಾರ್ಯಾಚರಣೆಯಲ್ಲಿ ಮಗ್ನರಾಗಿದ್ರು. ಅದರಂತೆ ಪಾವಗಡ ಪೊಲೀಸ್ ಠಾಣೆಯ ಪಿಎಸ್ಐ ವಿಜಯ್ ಕುಮಾರ್ ಅವರಿಗೆ ಅದ್ಯಾಗೋ ಮಾಹಿತಿ ಲಭ್ಯವಾಯಿತು. ತಮ್ಮ ಸಿಬ್ಬಂದಿಗಳೊಂದಿಗೆ ಇದೇ ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಏಳು ಗಂಟೆ ಸುಮಾರಿಗೆ ಕರ್ನಾಟಕ ಆಂಧ್ರ ಗಡಿ ಸಮೀಪದ ರಾಜವಂತಿ ಹೊರವಲಯದ ರಿಲ್ಯಾಕ್ಸ್ ಬಾರ್ ಸಮೀಪ ತೆರಳಿದ್ದಾರೆ. ಅಲ್ಲೇ ಅಡಗಿತ್ತು ಈ ಸುದ್ದಿಯ ಟ್ವಿಸ್ಟ್. ಕಳ್ಳತನವಾಗಿದ್ದ A P zero two C J five seven three four Bajaj Pulsar bike ಸಮೇತ ಆಂಧ್ರಪ್ರದೇಶದ ಸತ್ಯಸಾಯಿ ಜಿಲ್ಲೆಯ ಪೆನಗೊಂಡೆ ತಾಲೂಕಿನ ಮಾವತ್ತೂರು ಗ್ರಾಮಕ್ಕೆ ಸೇರಿದ ಹರೀಶ್ ಎನ್ನುವಂತ ಆರೋಪಿಯನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ವಿಚಾರಣೆ ನಡೆಸಿದಾಗ ಆರಂಭದಲ್ಲಿ ನಾವಲ್ಲೇ ನಾವಲ್ಲೇ ಎಂದ ಆರೋಪಿಯನ್ನ ಪೊಲೀಸ್ ಭಾಷೆಯಲ್ಲಿ ವಿಚಾರಿಸಿದಾಗ ನಾ ಎಲ್ಲ ಬಲ್ಲೆ ಅಂತ ಇದ್ದ ಬದ್ದ ಕದ್ದ ಸತ್ಯ ಘಟನೆಗಳನ್ನ ಬಾಯ್ಬಿಟ್ಟಿದ್ದಾನೆ. ಹೈನಾತಿ ಆರೋಪಿ ಹರೀಶ್ ಅದೇ ತಾಲೂಕಿಗೆ ಸೇರಿದ ಮ್ಯಾಕಲಪಲ್ಲಿ ಗ್ರಾಮದ ಮನೋಹರ್ ಮತ್ತು ಜಾನಕಂಪಲ್ಲಿ ಗ್ರಾಮದ ಸಾಯಿ ಪವನ್ ಎಂಬುವರ ಜೊತೆ ಸೇರಿಕೊಂಡು ತುಮಕೂರು, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಆಂಧ್ರಪ್ರದೇಶದ ಅನಂತಪುರ ಜಿಲ್ಲೆಯ ವಿವಿಧೆಡೆ ದ್ವಿಚಕ್ರ ವಾಹನಗಳನ್ನು ಕಳ್ಳತನ ಮಾಡಿದ್ದನ್ನ ಸಂಪೂರ್ಣವಾಗಿ ಒಪ್ಪಿಕೊಂಡಿದ್ದಾರೆ. ಆರೋಪಿಗಳಿಂದ ಆರು ರಾಯಲ್ ಎನ್ಫೀಲ್ಡ್ ಬುಲೆಟ್, ಏಳು ಬಜಾಜ್ ಪಲ್ಸರ್, ಎರಡು ಅಪಾಚಿ, ಎರಡು ಆರ್ ಎಕ್ಸ್ ಹಂಡ್ರೆಡ್, ಎರಡು ಕೆಟಿಎಂ ಡ್ಯೂಕ್, ಏಳು ಹೀರೋ ಸ್ಪ್ಲೆಂಡರ್, ಇನ್ನು ಮೂರು ಪ್ಯಾಷನ್ ಪ್ರೋ ಹಾಗೆ ಎರಡು ಹೋಂಡಾ ಶೈನ್ ಸೇರಿ ಒಟ್ಟು ಮೂವತ್ತೊಂದು ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡಿದ್ದಾರೆ. ಮೂರು ಜನ ಆರೋಪಿಗಳನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿರುವಂತಹ ಕಾರ್ಯ ಮಾಡಿ ಪ್ರಶಂಸೆಗೆ ಪಾವಗಡ ಪೊಲೀಸ್ನವರು ಪಾತ್ರವಾಗಿದ್ದಾರೆ. ಒಟ್ಟಾರೆ ಪಾವಗಡ ಪೊಲೀಸ್ನರ ಈ ಕಾರ್ಯಾಚರಣೆ ಕಳ್ಳರನ್ನ ನಿದ್ದೆಗೆಡಿಸುವಂತೆ ಮಾಡಿ ಜನರಲ್ಲಿ ಪಾವಗಡ ಪೊಲೀಸ್ನವರ ಮೇಲೆ ವಿಶ್ವಾಸ ಮೂಡಿಸಿದೆ. ಈ ಸಂಬಂಧ ತುಮಕೂರು ಎಸ್ಪಿ ಕೆವಿ ಅಶೋಕ್ ಅವರು ಎಎಸ್ಪಿ ಮರಿಯಪ್ಪ ಹಾಗೆ ಅಬ್ದುಲ್ ಖಾದರ್, ಡಿವೈಎಸ್ಪಿ ರಾಮಚಂದ್ರಪ್ಪ ಇವರು ಶ್ರಮಿಸಿದ ಸಿಬ್ಬಂದಿಗಳಾದ C P I Suresh, P S I Vijay Kumar, Gurunath, Ramachandrappa, A S I Thimmaraju, Ramakrishna, ಪೇದೆಗಳಾದ ನಾಗೇಶ್, ನವೀನ್, ದೀಪಕ್, ತಳವಾರ್ ರಾಜು, ಜೀವನ್, ಪ್ರವೀಣ್, ಮಾಳಪ್ಪ, ನಟೇಶ್, ವೈಎನ್ ಹೊಸಕೋಟೆ ಪೊಲೀಸ್ ಠಾಣೆಯ ಪಿಸಿಗಳಾದ ಶ್ರೀಕಾಂತ್ ನಾಯ್ಕ, ಸಂತೋಷ್ ಕುಮಾರ್ ಇವರನ್ನ ಅಭಿನಂದಿಸಿದ್ದಾರೆ.